ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಕಂಟಿನ್ಯೂಸ್ ಆಗಿ ನಮ್ಮನ್ನು ಯಾರಾದರೂ ಇನ್ಸಲ್ಟ್ ಮಾಡ್ತಾ ಇದ್ದಾರೆ ಅಥವಾ ನಮ್ಮ ಫಿನಾನ್ಷಿಯಲ್ ಸ್ಟೇಟಸ್ ಬಗ್ಗೆ ಮಾತಾಡ್ತಾ ಇದ್ರೆ, ನಮ್ಮ ಫಿಸಿಕಲ್ ಅಪಿಯರೆನ್ಸ್ ಬಗ್ಗೆ ಮಾತಾಡ್ತಾ ಇದ್ರೆ, ಅಥವಾ ಸಣ್ಣ ಮಕ್ಕಳಿಗೂ ಕೂಡ ಇದೆಲ್ಲವೂ ಆಗ್ತಾ ಇರುತ್ತೆ. ಅವರ ಬಾಡಿ ಬಗ್ಗೆ ಬುಲ್ಲಿ ಮಾಡೋದು ಅಥವಾ ಅವರ ಮಾರ್ಕ್ಸ್ ಬಗ್ಗೆ ಬುಲ್ಲಿ ಮಾಡೋದು, ಹೀಗೆಲ್ಲ ಮಾಡ್ತಾ ಇದ್ರೆ ಅದನ್ನ ಹೇಗೆ ಡೀಲ್ ಮಾಡಬೇಕು, ಯಾರಾದರೂ ನಮ್ಮನ್ನ ತುಂಬಾನೇ ಅವಮಾನ ಮಾಡಿದ್ರೆ ಅದರಿಂದ ಹೇಗೆ ಆಚೆ ಬರೋದು ಅಂತ ನೋಡಿ. ನಾವು ಎಂಥ ತಪ್ಪು ಮಾಡ್ತೀವಪ್ಪ ಅಂತ ಹೇಳಿದ್ರೆ, ಯಾರಾದರೂ ನಮ್ಗೆ ಏನಾದರೂ ತಪ್ಪು ಮಾಡಿರ್ತಾರೆ ಅಂದ್ಕೊಳ್ಳಿ, ಏನಾದರೂ ಮಿಸ್ಬಿಹೇವ್ ಮಾಡಿರ್ತಾರೆ, ನಾವೇನು ಮಾಡ್ತೀವಿ, ಅವ್ರ ಮೇಲೆ ರಿವೆಂಜ್ ತಗೋಬೇಕು ಅನ್ಕೋತೀವಿ. ಕೆಲವು ಸತಿ ನಮಗೆ ಏನಾದರೂ ಮಾಡಿ ಅವರಿಗೆ ಅವಮಾನ ಮತ್ತೆ ವಾಪಸ್ ಕೊಡ್ಲೇಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಹೌದು, ಇದು ಮನುಷ್ಯನ ಸಹಜ ಗುಣ. ನಮ್ಗೆ ಯಾರಾದರೂ ಏನಾದರೂ ಅನ್ಯಾಯ ಮಾಡಿದ್ರೆ ಅಥವಾ ಯಾರಾದರೂ ಅವಮಾನ ಮಾಡಿದ್ರೆ ಅವರಿಗೆ ಅವಮಾನ ಮಾಡೋ ತನಕ ನಮಗೆ ಸಮಾಧಾನ ಆಗಲ್ಲ. ಖಂಡಿತ ಇದೆಲ್ಲರೂ ಮಾಡುವಂತಹ ಒಂದು ಸಹಜ ಕ್ರಿಯೆ. ಆದರೆ ಇದರಿಂದ ಏನಾಗತ್ತಪ್ಪ ಅಂತ ಹೇಳಿದ್ರೆ ಇನ್ನೂ ದೊಡ್ಡ ಡಿಫ್ರೆನ್ಸ್ ಆಗುತ್ತೆ. ನೋಡಿ, ಅವರ ರೀತಿನೇ ನಾವು ನಡ್ಕೊಂಡ್ರೆ ನಮಗೂ ಅವ್ರಿಗೂ ಏನು ವ್ಯತ್ಯಾಸ? ಹಾಗಂತ ನಾನು ಹೋಗಿ ವಾಪಸ್ ಕೊಡಿ ಅಂತಲೂ ಹೇಳಿದ್ ಹೇಳ್ತಾ ಇಲ್ಲ, ಅಥವಾ ನೀವು ರಿವೆಂಜ್ ತಗೊಳ್ಬೇಡಿ ಅಂತ ಹೇಳ್ತಾ ಇಲ್ಲ. ಆದರೆ ಬಿಗ್ಗೆಸ್ಟ್ ರಿವೆಂಜ್ ಏನು ಗೊತ್ತಾ? ಯಾರಾದರೂ ನಮಗೆ ಜೋರಾಗಿ ಕಿರ್ಚು ಮಾತಾಡುವಾಗ ಅಥವಾ ಇನ್ಸಲ್ಟ್ ಮಾಡುವಾಗ ಕಾಮಾಗಿರೋದು. ಯಾಕಂತ ಹೇಳಿದ್ರೆ ಕಾಮಾಗಿರೋದು ವೀಕ್ನೆಸ್ ಅಲ್ಲ, ಅದು ಒಂದು ಪವರ್. ಯಾರಾದರೂ ನಮ್ಮನ್ನು ತುಂಬಾನೇ ಅವರ ಉದ್ದೇಶ ಏನಾಗಿರುತ್ತೆ, ಕೆಲವು ಸತಿ ಬೇಕಂತ ನಮಗೆ ಕಿರಿಕಿರಿಕಿರಿ ಮಾಡ್ತಾ ಇರ್ತಾರೆ, ನಮ್ದು ಏನು ತಪ್ಪಿರಲ್ಲ, ಆದ್ರೂ ನಮ್ಮನ್ನ ಪ್ರವೋಕ್ ಮಾಡ್ಲಿಕ್ಕೆ ಏನಾದರೂ ಒಂದು ವಿಷಯ ತಗೊಂಡು ಬರ್ತಾನೆ ಇರ್ತಾರೆ. ಅವರ ಉದ್ದೇಶ ಏನು? ನಿಮ್ಮ ಮೆಂಟಲ್ ಡಿಸ್ಟರ್ಬೆನ್ಸನ್ನ ಹಾಳು ಮಾಡೋದು. ನೋಡಿ, ಬೆಳಗ್ಗೆ ಫೋನ್ ಮಾಡಿ ಏನೋ ಹೇಳ್ತಾರೆ ಅಂತ ಇಟ್ಕೊಳ್ಳಿ, ನೀವು ಅದಕ್ಕೆ ಸಿಟ್ಟಿಗೊಳಗಾಗ್ತೀರಾ, ಆಯ್ತಲ್ಲ, ಅವ್ರಿಗೆ ಅವರ ಪರ್ಪಸ್ ಸರ್ವ್ ಆಯ್ತು. ಅವರದೇ ಅವರ ಉದ್ದೇಶ ಏನಿತ್ತು? ನಿಮ್ಮ ದಿನವನ್ನ ಹಾಳು ಮಾಡಬೇಕು. ನೀವು ಅದೇ ರೀತಿ ಅಪ್ಸೆಟ್ ಆದಾಗ ಅವ ಏನನ್ಸುತ್ತೆ, ಅಬ್ಬಾ ಸದ್ಯ ನನ್ನ ಉದ್ದೇಶ ಏನಿತ್ತೋ ಅದು ಪೂರ್ತಿ ಆಯ್ತು, ಅವನಿಗೆ ಡಿಸ್ಟರ್ಬ್ ಆಯ್ತು, ಸಾಕಿಷ್ಟು ನನಗೆ ಅಂತ. ಹಾಗಾಗಿ ಆ ಮೆಂಟಲ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನ ಕೊಡಬೇಡಿ. ನಿಜವಾಗ್ಲೂ ನೀವು ನಿಮ್ಗೆ ಯಾರಿಗಾರು ಮೇಲೆ ರಿವೆಂಜ್ ತಗೋಬೇಕು ಅಂತಿದ್ರೆ ಅವರ ಮುಂದೆ ಎಷ್ಟು ಸಂತೋಷವಾಗಿರ್ಲಿಕ್ಕೆ ಸಾಧ್ಯನೋ ಅಷ್ಟು ಸಂತೋಷವಾಗಿರ್ಲಿ. ಹಳೆ ಕಾಲ ಇತ್ತು, ಕಷ್ಟ ಕಾಲದಲ್ಲಿ ಬಂಧುಗಳು ಬರ್ತಾರೆ ಅಂತ. ಕಷ್ಟ ಕಾಲದಲ್ಲಿ ಬಂಧುಗಳು ಬರ್ತಾರೆ, ಹೌದು. ಯಾಕೆ ಬರ್ತಾರೆ ಅಂತ ಹೇಳಿದ್ರೆ, ನಿಮ್ ಲೈಫಲ್ಲಿ ಏನ್ ಕಷ್ಟ ಆಗಿದೆಯೋ ಅದನ್ನ ಒಂದು ಸೆಡಿಸ್ಟಿಕ್ ನೇಚರಲ್ಲಿ ಅದನ್ನ ಎಂಜಾಯ್ ಮಾಡ್ತಾರೆ ಹೊರತು ನಿಮ್ಮ ಖುಷಿಯಲ್ಲಿ ಆಗೋನು ನಿಜವಾದ ಸ್ನೇಹಿತ, ನಿಜವಾದ ಬಂಧು. ಯಾಕಂತ ಹೇಳಿದ್ರೆ, ನೀವೊಂದು ಗಾಡಿ ತಗೊಳ್ಳಿ, ನೀವೊಂದು ಒಳ್ಳೆ ಕೆಲಸ ತಗೊಳ್ಳಿ, ನಿಮ್ಮ ನೆಂಟರುಗಳು ಹೊಟ್ಟೆ ಕಿಚ್ಚು ಪಡ್ತಾರೆ. ಆದ್ರೆ ಯಾರು ಖುಷಿ ಪಡ್ತಾರೋ ಅವ್ರು ನಿಜವಾದ ಸ್ನೇಹಿತರು. ನಿಮ್ಮ ಸಕ್ಸಸ್ ಅನ್ನ ಸೆಲೆಬ್ರೇಟ್ ಮಾಡೋ ನಿಜವಾದ ಸ್ನೇಹಿತ. ಎಷ್ಟೋ ಸತಿ ನಮಗೆ ನಮ್ಮ ಬಂಧು ಮಿತ್ರರಿಂದನೇ ಕೂತು ಬೀಳ್ತಾ ಇರುತ್ತೆ. ಹಾಗಾಗಿ ನಿಮ್ಗೆ ಯಾರಾದ್ರೂ ಈ ತರ ಅವಮಾನ ಮಾಡ್ತಾ ಇದ್ರೆ ಅಥವಾ ನಿಮ್ಮನ್ನ ನೋಯಿಸ್ಬೇಕು ಅಂತ ಉದ್ದೇಶದಿದ್ರೆ ಅವ್ರ ಮುಂದೆ ನೀವು ಹೆಚ್ಚು ಖುಷಿಯಾಗಿರಿ, ಹೆಚ್ಚು ನಗ್ತಾ ಇರಿ, ಏನೋ ಜೀವನದಲ್ಲಿ ಸಾಧಿಸಿದ ಹಾಗೆ ಹಿಗ್ತಾ ಇರಿ, ಅವರಿಗೆ ಅದೇ ಬೆಸ್ಟ್ ರಿವೆಂಜ್ ಆಗಿರತ್ತೆ. ಮತ್ತೆ ಯಾರಾದ್ರೂ ನಿಮ್ಮ ಬಾಡಿ ಬಗ್ಗೆ ಕಮೆಂಟ್ ಮಾಡೋದು, ನಿಮ್ಮ ಬಣ್ಣದ ಬಗ್ಗೆ ಕಮೆಂಟ್ ಮಾಡ್ತಾ ಇದ್ರೆ ದಯವಿಟ್ಟು ಅದನ್ನ ಕೇಳ್ತಾ ಸುಮ್ಮನೆ ಕೂತ್ಕೋಬೇಡಿ. ಎಷ್ಟೋ ಸತಿ ನಾನು ನೋಡಿದೀನಿ, ಮನೆಯಲ್ಲಿ ಅಡ್ಡ ಹೆಸರು ಕಟ್ ಕರೀತಾ ಇರ್ತಾರೆ, ಕರಿಯ ಬಾರೋ ಇಲ್ಲಿ, ಡುಮ್ಮ ಬಾರೋ ಇಲ್ಲಿ, ಹೀಗೆಲ್ಲ ಮನೆಯವರೇ ಮ ಹೆಸರು ಕರೀತಿರ್ತಾರೆ, ಇಲ್ಲ ಫ್ರೆಂಡ್ಸ್ ಕರೀತಾ ಇರ್ತಾರೆ. ಆದರೆ ತಮಾಷೆಯಾಗಿರುತ್ತೆ ಹೌದು, ಆದರೆ ನಮ್ಮ ಸೆಲ್ಫ್ ಎಸ್ಟೀಮ್ ಕಡಿಮೆ ಆಗ್ತಾ ಹೋಗುತ್ತೆ. ಏ ನಾನು ಮೋಸ್ಟ್ಲಿ ಕಪ್ಪಗಿದ್ದೀನಿ, ನಾನು ಡುಮ್ಮಕ್ಕಿದ್ದೀನಿ, ನಾನು ಕುಳ್ಳಕ್ಕಿದ್ದೀನಿ, ಅಥವಾ ನಾನು ಉದ್ದ ಇದ್ದೀನಿ, ಹೀಗೆ ಏನೇನೋ ನಮ್ಮ ಹೆಸರು ಕರೀತಾರಲ್ಲ, ನಾವು ಹೋಗಿ ಆಚೆ ಹೋಗಿ ಮಾತಾಡ್ಲಿಕ್ಕೂ ನಮಗೆ ಮುಜುಗರ ಆಗ್ತಾ ಇರುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಸೆಲ್ಫ್ ಎಸ್ಟೀಮ್ ಕಮ್ಮಿ ಆಗ್ತಾ ಇರುತ್ತೆ. ಸೊ ಇಂತಹದ್ದು ಯಾವುದಕ್ಕೂ ನೀವು ಬಗ್ಬೇಡಿ. ನೀವು ಒಂದು ಹೇಳಿ ಹೇಳ್ತೀನಿ, ನಿಮ್ಮ ಸೆಲ್ಫ್ ಎಸ್ಟೀಮನ್ನು ಯಾವಾಗಲೂ ಹೈ ಇಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ನೀವು ನಿಮ್ಮ ಜೊತೆ ಹೇಗಿರ್ತೀರೋ ಹಾಗೆ ಎಲ್ಲರ ಜೊತೆ ಇರ್ತೀರ. ನಿಮ್ಮ ಜೊತೆ ನೀವು ನಿಮ್ಮನ್ನು ಹೇಗೆ ನೋಡ್ಕೋತೀರೋ ಹಾಗೆ ನೋಡ್ಕೋತೀರಾ. ಬೆಳಗ್ಗೆ ಎದ್ದ ಕೂಡಲೇ ನಿಮಗೆ ನೀವು ಹೇಳ್ಕೊಳ್ಳಿ. ಯಾಕಂತ ಹೇಳಿದ್ರೆ I am more than enough, I am powerful being, I love myself ಅಂತ. ಯಾಕಂತ ಹೇಳಿದ್ರೆ ಇದೆಲ್ಲವೂ ಪಾಸಿಟಿವ್ ಅಫರ್ಮೇಷನಿಂದ ನಿಮ್ಮ ದಿನವನ್ನ ಸ್ಟಾರ್ಟ್ ಮಾಡಿದ್ರೆ ಇಡೀ ದಿನ ನೀವು ಉಲ್ಲಾಸದಲ್ಲಿ ಇರ್ತೀರಾ. ಬೆಳಗ್ಗೆ ಎದ್ದೇಳ್ತಾನೆ ಅಯ್ಯೋ ನಾನು ಎದ್ದೇಳ್ಬೇಕಲ್ಲಪ್ಪ, ಅಯ್ಯೋ ಈ ಕೆಲಸ ಮಾಡ್ಬೇಕಲ್ಲ ಅಂತ ಹೇಳಿದ್ರೆ ನಮ್ಗೆ ಇಡೀ ದಿನ ಉದಾಸೀನದಿಂದ ಕೂಡಿರುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಬಗ್ಗೆ ನೀವು ಹೈ ಎಸ್ಟೀಮಲ್ಲಿ ಮಾತಾಡ್ಕೊಳ್ಳಿ. ನಿಮ್ಮ ಬಗ್ಗೆ ಯಾರೇ ಕೆಟ್ಟದಾಗಿ ಮಾತಾಡಿದ್ರು ಸಹಿಸ್ಲಿಕ್ಕೆ ಹೋಗಬೇಡಿ. ಯಾರಾದರೂ ನಿಮ್ಮ ಬಗ್ಗೆ ನಿರ್ಲಕ್ಷ್ಯವಾಗಿ ಮಾತಾಡ್ತಿದ್ರೆ ಅವರಿಂದ ಆದಷ್ಟು ದೂರ ಇದ್ ಇದ್ಬಿಡಿ. ಯಾಕಂತ ಹೇಳಿದ್ರೆ ಅದು ಫಾರ್ಮ್ ಆಫ್ ನೆಗೆಟಿವಿಟಿ, ಅದು ಫಾರ್ಮ್ ಆಫ್ ನೀವು ಯಾವಾಗ ದೂರ ಇಡ್ತೀರಾ ಅವರಿಗೆ ಬೌಂಡ್ರೀಸನ್ನು ಹೇಳ್ಕೊಡ್ತೀರಾ. So it is also form of self respect. So ಜೀವನದಲ್ಲಿ ಈ ಬೌಂಡ್ರೀಸ್ ತುಂಬಾ ಮುಖ್ಯ. ಯಾರಿಗೂ ನಿಮ್ಮ ಬಾಡಿ ಬಗ್ಗೆ ಆಗಿರಲಿ, ನಿಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಬಗ್ಗೆ ಆಗಿರಲಿ, ನಿಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಕಮೆಂಟ್ ಮಾಡಲಿಕ್ಕೆ ಬಿಡಬೇಡಿ. ಕೆಲವು ಸತಿ ನಾನು ಎಷ್ಟೋ ಸತಿ ನೋಡಿದ್ದೀನಿ, ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿರ್ತಾರೆ. ನೋಡಿ, ನಾವು ಜಗಳ ಕಾಯ್ತೀವಿ, ನಾಳೆ ಒಂದಾಗ್ಬಿಡ್ತೀವಿ. ಆದರೆ ನಮ್ಮ ಪಾರ್ಟ್ನರ್ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ನಿಮ್ಮ ಚಾಯ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ನಿಮ್ಮ ನಿಮ್ಮ ಪಾ ಸಿಗ್ನಿಫಿಕೆಂಟ್ ಅದರ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಂಡೈರೆಕ್ಟ್ ಆಗಿ ಅವರು ನಿಮ್ಮ ಬಗ್ಗೆ ಕೂಡ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂತ. ಹಾಗಾಗಿ ಈ ಬೌಂಡ್ರೀಸ್ ಇಂಪಾರ್ಟೆಂಟು. ನಿಮ್ಮ ಫ್ಯಾಮಿಲಿ ಬಗ್ಗೆ ಆಗಿರಲಿ, ನಿಮ್ಮ ಫಿನಾನ್ಸ್ ಬಗ್ಗೆ ಆಗಿರಲಿ, ನಿಮ್ಮ ಕೆಲಸದ ಬಗ್ಗೆ ಆಗಿರಲಿ, ಅಥವಾ ನಿಮ್ಮ ಲುಕ್ ಬಗ್ಗೆ ಆಗಿರಲಿ ಮಾತಾಡ್ಲಿಕ್ಕೆ ಯಾರಿಗೂ ಬಿಡಬೇಡಿ. ಮತ್ತೆ ಯಾರಾದರೂ ಅವಮಾನ ಮಾಡಿದರೆ ಎಷ್ಟೋ ವರ್ಷಗಳು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಕೂತ್ಕೋಬೇಡಿ. ಯಾಕಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ನಿಮ್ಗೆ ಅವಮಾನ ಮಾಡಿರ್ತಾರೆ, ಮರ್ತೋಗಿರ್ತಾರೆ. ಆದರೆ ಅದನ್ನ ದಿನಾ ನೆನ್ಸ್ಕೊಂಡು ನೆನ್ಸ್ಕೊಂಡು ನಿಮ್ಮ ಜೀವನವನ್ನ ನೀವು ಹಾಳು ಮಾಡ್ಕೊಳ್ತಿದ್ದೀರಾ, ನಿಮ್ಮ ದಿನವನ್ನ ನೀವು ಹಾಳು ಮಾಡ್ಕೊಳ್ತಿದ್ದೀರಾ. ಅಂತಹ ಆಪರ್ಚುನಿಟಿಯನ್ನ ಕೊಡಬೇಡಿ. ಅದ್ರ ಅದಕ್ಕಿಂತ ಸುಲಭವಾದ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ ಕ್ಷಮಿಸ್ಬಿಟ್ಟು ದೇವ್ರಿಗೆ ಬಿಟ್ಬಿಡಿ. ಯಾಕಂತ ಹೇಳಿದ್ರೆ ನಾವು ಮಾನವರಾಗಿ ಏನೂ ಕೊಡೋ ಶಿಕ್ಷೆ ತುಂಬಾ ಸಣ್ಣದು. ಇದು ಕಲಿಯುಗ, ಆ ಕರ್ಮಾನುಫಲವಾಗಿ ಅವ್ರು ಅನುಭವಿಸೇ ಅನುಭವಿಸ್ತಾರೆ. ಹಾಗಾಗಿ ನೀವು ಆ ದೊಡ್ಡವರಾಗಿ, ಯಾಕಂತ ಹೇಳಿದ್ರೆ ಮನುಷ್ಯನ್ ನಮ್ಗೆಲ್ಲರಿಗೂ ದೇವರಲ್ಲಿ ಏನು ಗುಣ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ಭಗವಂತ ಎಲ್ಲರನ್ನೂ ಕ್ಷಮಿಸ್ತಾನೆ. ನಾವು ಯಾವಾಗ ಕ್ಷಮಿಸ್ತೀವೋ ಭಗವಂತನಿಗೆ ಹತ್ರ ಆಗ್ತೀವಿ. ಹಾಗಾಗಿ ನಿಮ್ಗೆ ಯಾರಾದ್ರೂ ಅನ್ಯಾಯ ಮಾಡಿದ್ರೆ, ಕೆಟ್ಟದ್ ಮಾಡಿದ್ರೆ, ಅವಮಾನ ಮಾಡಿದ್ರೆ ಅವತ್ ಇವತ್ತೇ ಕ್ಷಮಿಸ್ಬಿಡಿ, ಮುಂದೆ ಹೋಗಿ ಜೀವನದಲ್ಲಿ. ಯಾಕಂತ ಹೇಳಿದ್ರೆ ನಾವು ಜೀವನದಲ್ಲಿ ಉದ್ಧಾರ ಆಗ್ಬೇಕು. ಯಾವುದೋ ಹಳೆ ಘಟನೆನ ನೆನ್ಸ್ಕೊಂಡು ನೆನ್ಸ್ಕೊಂಡು ಇವತ್ತಿನ ದಿನವನ್ನ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದ.